ಯಾತ್ರೆಯನ್ನು ಮಾಡಾಕತ್ತೀರಿ. ಆ ನಾಮಸ್ಮರಣೆಯೊಳಗೆ ಎಂಥ ಶಕ್ತಿ ಐತೆ ಅಂತ ಕೇಳಿದ್ರೆ ನಮಗೇನು ನಾವು ಬಯಸ್ತೀವಲ್ಲ ಅದೆಲ್ಲ ಸಿಗ್ತದಂತ ನೋಡ್ರಿ. ಏನೇನು ಬಯಸ್ತೀವಲ್ಲ ಎಲ್ಲವೂ ಕೊಡುವಂಥ ಶಕ್ತಿ ಎಲ್ಲದಂದ್ರೆ ಜಗನ್ಮಾತೆಯ ಒಂದು ನಾಮಸ್ಮರಣೆಯೊಳಗೆ ಐತಿ. ಆಕಿನನ್ನು ನಾವು ಪೂಜಾ ಮಾಡ್ಬೇಕಂದ್ರೆ, ಆಕಿನ ನಾವು ಸ್ಮರಣೆ ಮಾಡಿದೀವಿ ಅಂತಂದ್ರೆ ಎಲ್ಲವನ್ನೂ ಕೊಡುವಂಥ ಶಕ್ತಿ ಬಹಳ ಚಂದ ಹೇಳ್ತಾರ. ದೇವಿ ಪುರಾಣದೊಳಗ ಒಂಬತ್ತನೇ ಅಧ್ಯಾಯದೊಳಗ ಹನ್ನೆರಡನೇ ಶ್ಲೋಕದೊಳಗೆ ಹೇಳ್ತಾರ, ಭಾಳ ಚಂದ ಹೇಳ್ತಾರ. ನಿನ್ನ ಭಜಿಸುವ ನವನ ಭಾಗ್ಯಕ್ಕೆ ಇನ್ನು ಸರಿಯೇ ಹರಿಹರ ಹರಿಹರಜರಿಗೆ ಮುನ್ನವೇ ನೀ ಕೊಟ್ಟೆ ಸೃಷ್ಟಿ ಸ್ಥಿತಿಯಲಧಿಕಾರ, ಇನ್ನು ತೆಗೆವನ ಹೆಸರದೆನ್ನಿ ನಿನ್ನು ಒಲಿದವನೇ ಬ್ರಹ್ಮನು ಬ್ರಹ್ಮವು ನಿನ್ನೊಳಗೆ ಅವನೈಕ್ಯ ನೀ ಕರುಣೆಂದುದ ಮರಗಣ ಅಂತ ತಿಳ್ಕೊಂಡು ಬರ್ತಾರೆ. ಎಂಥ ಕರುಣಾಮಯಿ ಅಂದ್ರಕಿ ನಮಗೊಂದಿಷ್ಟು ಏನಾದರೂ ಆಕಿ ನಾಮಸ್ಮರಣೆ ಮಾಡುವಂಥವ್ರು, ಆಕಿನನ್ನು ಪೂಜಿಸುವಂಥವ್ರಿಗೆ ಏನಾದರೂ ಒಂದಿಷ್ಟು ತೊಂದರೆ ಆಗಾಕೈತಂದ್ರೆ ಅಲ್ಲಿ ಬಂದು ನಿಂದಿರ್ತಾಳಕಿ, ತೊಂದರೆಯನ್ನು ಪರಿಹರಿಸ್ತಾಳ. ಆಮೇಲೆ ಆಕಿ ನಾಮಸ್ಮರಣೆ ಮಾಡೋ ಮುಂದ ನಾವೇನಾದರೂ ನಾಮಸ್ಮರಣೆ ಮಾಡುವಾಗ ತಪ್ಪಾಗಿ ನಾವು ಮಾಡಿದರೂ ಕೂಡ ಅದನ್ನು ತಿದ್ದಿ ಆ ಏನಂತಂದ್ರೆ ಸರಿಯಾಗಿ ನಾಮಸ್ಮರಣೆ ಮಾಡುವಂಥ ಶಕ್ತಿನೂ ಕೂಡ ಆಕಿನ ಅಂತ ನೋಡ್ರಿ. ನಿಮಗೆಲ್ಲ ಗೊತ್ತಿರ್ಬೋದು, ಹಯಗ್ರೀವ ಮಹರ್ಷಿ ಅಂತ ಆಗಿ ಹೋಗಿದ್ದಾರೆ. ಹಯಗ್ರೀವ ಮಹರ್ಷಿಗಳು ಏನ್ ಮಾಡಿದ್ರು ಅಂದ್ರೆ ತಾಯಿಯನ್ನು ಕುರಿತು ತಪಸ್ಸು ಮಾಡಾಕತ್ತಿದ್ರು ಅವರು. ಯಾರನ್ನು ಕುರಿತು ತಪಸ್ಸು ಮಾಡಾಕತ್ತಿದ್ರು ಅಂದ್ರ ಸ್ಮಶಾನ ಚಂಡಿಯನ್ನು ಕುರಿತು ತಪಸ್ಸು ಮಾಡಾಕತ್ತಿದ್ರು. ಸಾಕಷ್ಟು ವರ್ಷಗಳ ಪರ್ಯಂತರವಾಗಿ ಕಠೋರವಾಗಿ ತರಗಲೆಗಳನ್ನ ತಿಂದ್ಕೊಂಡು ವಾಯುವನ್ನೇ ಸ್ವೀಕಾರ ಮಾಡ್ಕ ಮಾಡ್ತಾ ಏನ್ ಮಾಡಿದ್ರು ಅಂದ್ರೆ ತಪಸ್ಸು ಮಾಡಾಕತ್ತಿದ್ರು. ಯಾರನ್ನಂತಂದ್ರೆ ಸ್ಮಶಾನ ಚಂಡಿಯನ್ನು. ಆಕಾಶವಾಣಿ ಆಯ್ತಂತ್ರಿ. ಏನಂತಂದ್ರೆ ಹಯಗ್ರೀವ, ನಿನ್ನ ಒಂದು ನಿಷ್ಠೆಗೆ, ನಿನ್ನ ಒಂದು ಭಕ್ತಿಗೆ ನಾ ಮೆಚ್ಚಿನಿ, ಇಲ್ಲ ಅನ್ನಂಗಿಲ್ಲ, ಆದ್ರ ನೀ ಕರೆಯುವ ರೂಪದಲ್ಲಿ ನಾ ಬರುದಿಲ್ಲ ನಿನ್ನ ಮುಂದಂದ್ರಕಿ. ಯಾಕಂತ ಕೇಳ್ತನ್ರಿ. ಯಾಕಂದ್ರೆ ಈ ಸ್ಮಶಾನ ಚಂಡಿಯನ್ನು ಕರಿಯಾಕತಿಯಲ್ಲ ನೀನು, ಭಯಂಕರವಾಗಿರ್ತಕ್ಕಂಥ ರೂಪ ಐತಿ. ಈ ರೂಪವನ್ನು ನೀನ್ ನೋಡಿದಿ ಅಂತಂದ್ರ ಏನಂತಂದ್ರ ನೀನು ಉಳಿಯಂಗಿಲ್ಲ, ಅದಕ್ಕೆ ಬ್ಯಾಡ, ಬ್ಯಾರೆ ರೂಪದಿಂದ ಬ್ಯಾರೆ ನಾಮದಿಂದ ಕರಿ ಅಂತ ಹೇಳಿದಳ್ರಿ.
ಹಯಗ್ರೀವ್ರಂತಾರ, ಹಂಗಾರ ಸ್ಮಶಾನ ಚಂಡಿ ಬ್ಯಾಡ ಅಂತಂದ್ರ ತ್ರಿಪುರ ಸುಂದರಿಯ ನಾಮದಿಂದ ರೂಪದಿಂದ ನನಗೆ ದರ್ಶನ ಕೊಡು ಅಂತಂದ್ರಿ. ಅದು ಬ್ಯಾಡ ಅಂತಳ್ರಿ. ಯಾಕಂತ ಕೇಳಿದ್. ಅದ್ಯಾಕೆ ಬೇಡ ಅಂದಾಗ ದೇವತೆಗಳೇ ನನ್ನನ್ನು ನೋಡಿ ಮೋಹ ಪಟ್ಟಾರ. ಆ ತ್ರಿಪುರ ಸುಂದರಿಯ ರೂಪದಿಂದ ಬಂದಾಗ ದೇವತೆಗಳಿಗೂ ಕೂಡ ಏನಾಗ್ಯದ ಅಂದ್ರ ನನ್ನನ್ನು ನೋಡಿ ಮೋಹ ಆಗ್ಯದ, ಅದಕ್ಕೆ ಬೇಡ, ಮತ್ತೆ ಬ್ಯಾರೆ ಯಾವುದರ ನಾಮದಿಂದ ಕರಿ ಅಂತಂದ್ರು. ಅದ್ಹೆಂಗ್ರಿ ದೇವತೆಗಳಿಗೆ ಹೆಂಗ ಮೋಹ ಆಗ್ಯದ ಅಂತಂದ್ರೆ ನಿಮಗೆಲ್ಲ ಗೊತ್ತಿರಬಹುದ್ರಿ. ಭಸ್ಮಾಸುರ ಹೆಂಗ್ ಹುಟ್ಟಿದ ರೀ? ಭಸ್ಮಾಸುರ ಹೆಂಗ್ ಹುಟ್ಟಿದ? ಶಿವನ ಒಂದ ಹಸ್ತದಿಂದ ಹುಟ್ಟಿದವ. ಏನಾಯ್ತು ಅಂದ್ರೆ ಭಸ್ಮಾಸುರನ ಕೆಲಸ ಏನು ಅಂತಂದ್ರೆ ಶಿವನಿಗೆ ಭಸ್ಮವನ್ನು ತಂದು ಕೊಡೋದು. ಶಿವನಿಗೆ ಭಸ್ಮವನ್ನು ತಂದು ಕೊಡೋದು ಹೆಂಗ್ರಿ? ಹೆಣಗಳ ಬೂದಿಯನ್ನ ತಗೊಂಡ್ ಬಂದು ಅವನಿಗೆ ಕೊಡುದ್ರಿ ಶಿವನಿಗೆ. ಎಲ್ಲಾ ಕಡೆ ಅಡ್ಡಾಡಿ ತಗೊಂಬಂದು ಕೊಟ್ಟ ಕೊಟ್ಟ ಎಲ್ಲೂ ಹೆಣನ ಎಲ್ಲ ಮುಗಿದು ಹೋಗಿತ್ರಿ, ಹೆಣದ ಬೂದಿನ ಸಿಗ್ಲಿಲ್ಲ ಅವಂಗ. ಮುಂದೇನಾಯ್ತಂದ್ರೆ ನಾರದನ ಒಂದು ಆಗಮನ ಆಗ್ತದಲ್ಲಿ. ನಾರದ ಮಹರ್ಷಿ ಬಂದ. ಅವಾಗ ಭಸ್ಮಾಸುರನ ನೋಡಿದ. ಯಾಕಂತ ಕೇಳಿದ. ಎಲ್ಲಾ ಕಡೆ ತಿರುಗಾಡಿನಿ, ಹೆಣದ ಬೂದೆಲ್ಲ ಆಗಿ ಹೋಗ್ಯದ, ಹೆಂಗ ತಂದು ಕೊಡೋದಂತೇಳಿ ಚಿಂತೆ ಮಾಡಾಕತ್ತೀನಿ ಅಂತ. ನಾನು ಇಷ್ಟು ದಿವಸ ಆಯ್ತು ನೀನು ಇಷ್ಟು ವರ್ಷಗಳ ಪರ್ಯಂತರವಾಗಿ ಸೇವಾ ಮಾಡಾಕತಿ, ಒಂದು ವರಾರ ಕೇಳಬಾರ್ದೇನೋ ಅಂತನ್ರಿ ನಾರದ ಮಹರ್ಷಿ. ಹೌದಲ್ಲ, ಅದು ನನಗೆ ಹೊಳಿಲಿಲ್ಲ ಅಂತನ್ರಿ ಅವ. ಏನು ವರ ಕೇಳೋದು ನೀನ ಹೇಳಂತೇಳಿ ನಾರದ ಮಹರ್ಷಿಗಳಿಗಂದ. ಅವಾಗ ಯಾರ ತಲೆ ಮೇಲೆ ನಾ ಕೈ ಇಡ್ತೀನಲ್ಲ ಅವರು ಭಸ್ಮ ಆಗಬೇಕು ಅನ್ನುವಂಥ ವರ ಕೇಳ. ಆಯ್ತಂದ. ಆ ಭಸ್ಮ ಓದ್ ಕೊಟ್ರೆ ಮುಗಿದೋಯ್ತು ಅಂತಂದ್ರಿ. ಆಯ್ತಂತ ತಿಳ್ಕೊಂಡು ಹೋಗಿ ಏನು ಮಾಡಿದ ಅಂತಂದ್ರೆ, ಇಷ್ಟು ವರ್ಷಗಳ ಪರ್ಯಂತರವಾಗಿ ನಿನ್ನ ಸೇವಾ ಮಾಡೀನಿ ಭಗವಂತ, ಮತ್ತು ನನಗೆ ಏನಾದರೂ ವರ ಕೊಡು ಅಂತಂದ. ಏನು ಬೇಕು ಕೇಳಂತಂದ್ರೆ. ಯಾಕಂತಂದ್ರೆ ಪರಮಾತ್ಮನಂತ ಬೋಳಾಶಂಕರ್ ಎಲ್ಲೂ ಇಲ್ಲ. ಯಾವನೋ ಒಬ್ಬ ಆ ಅವನ ನಾಮಸ್ಮರಣೆ ಮಾಡಿ ತಪಸ್ಸು ಮಾಡಿ ಒಲಿಸಿಕೊಂಡ. ಒಲಿಸಿಕೊಂಡು ಏನು ಕೇಳಬೇಕು ಅನ್ನೋದ ಗೊತ್ತಿರಾಕಿಲ್ರಿ ಅವನಿಗೆ. ಯಪ್ಪ ನಿನ್ನ ಆಶೀರ್ವಾದ ನನ್ನ ಮೇಲೆ ಸದಾವ ಇರಲಿ ಅಂತ ಅನ್ಬೇಕಾ, ಇಲ್ಲ ಅಂತಂದ್ರೆ ನಿನ್ನ ನಿನ್ನ ಒಂದು ಕರುಣ ನನ್ನ ಮೇಲೆ ಇರ್ಲಿ ಅಂತ ಅನ್ಬೇಕ್ರಿ. ಅವ ತಪಸ್ಸು ಮಾಡಿದಾನ, ಮಾಡಿ ಪರಮಾತ್ಮನ ಒಲಿಸ್ಕೊಂಡ, ಏನು ಬೇಕು ಕೇಳಂದಾಗ ಯಪ್ಪ ನನ್ನ ಪಾದ ನಿನ್ನ ತಲೆ ಮೇಲೆ ಇರ್ಲಿ ಅಂತಂತವ್ರಿ. ಮತ್ತು ಅವೇನು ಮಾಡಿದ ತಥಾಸ್ತು ಅಂದ. ಅದಕ್ಕೆ ಏನು ಮಾಡಿರ್ರಿ, ಒಂದ ಬಸವನ ಪಾದ ಹೂ ಅಂತೇಳಿ ಒಂದು ಅಲ್ಲಿ ನಿರ್ಮಾಣ ಮಾಡಿದ್ರು ನೋಡ್ರಿ. ಅವನ ಹೆಸರು ಬಸಪ್ಪ ಇತ್ತಂತ, ಹೆಸರು ಅದಕ್ಕೆ ಬಂತ. ಅದಕ್ಕೆ ಏನು ಮಾಡ್ರ, ಆ ಹೂ ತಗೊಂಡು ಹೋಗಿ ಈಶ್ವರಂಗಪ್ಪನ ತಲೆ ಮೇಲೆ ಇಡ್ತಾರೆ.
ಇಲ್ಲೇನಾಯ್ತು ಅಂದ್ರೆ ಭಸ್ಮಾಸುರನನ್ನ ಕೇಳಿದಾಗ ಏನು ವರ ಬೇಕಂತಂದಾಗ, ನಾ ಯಾರ ತಲೆ ಮ್ಯಾಲ ನಾನು ಕೈ ಇಡ್ತೀನಿಲ್ಲ, ಹಸ್ತ ಇಡ್ತೀನಿಲ್ಲ, ಅವರೆಲ್ಲ ಭಸ್ಮ ಆಗ್ಬೇಕು ಅಂದ. ತಥಾಸ್ತು ಅಂತ ಹೇಳಿದ. ಇವ ಯಾರ ತಲೆ ಮ್ಯಾಲ ಕೈ ಇಡ್ತಾನಲ್ಲ ಅವರೆಲ್ಲ ಸುಟ್ಟು ಬ ಬೂದಿ ಆಗಾಕತ್ರು. ಅದನ್ನು ತಗೊಂಡು ಬಂದ ಪರಮಾತ್ಮನಿಗೆ ಕೊಟ್ಕೊಂತ ಹಿಂಗ ಹೊಂಟ. ಆಮೇಲೆ ಎಲ್ಲಾರು ನೋಡಿ ಇವ್ನ್ ನೋಡಿ ನೋಡಿ ಅಂಜಿ ಓಡಾಕತ್ರು. ಮತ್ ಎದುರಿಗೆ ಯಾರು ಬಂದ್ರಂದ್ರ ನಾರದ ಮಹರ್ಷಿಗಳೇ ಬರ್ತಾರ. ನಾರದ ಮಹರ್ಷಿಗಳೇ ಬಂದಾಗ ಯಾಕಂತ ಕೇಳಿದಾಗ, ಯಾರು ನನ್ನ ಮುಂದೆ ನಿಲ್ಲವಾರು ಓಡಾಕತ್ತಾರ ನನ್ನ ನೋಡು, ನೀ ಯಾಕೆ ತ್ರಾಸ ಪಟ್ಕೋತಿ ಅಂತಂದ್ರು. ನಿನಗೆ ಯಾರು ವರ ಕೊಟ್ಟಾರಲ್ಲ ಅವ್ರ ತಲೆ ಮೇಲೆ ನೀ ಕೈ ಇಟ್ಟಿ ಅಂದ್ರ ಆ ಕೈಲಾಸ ನಿನಗಕ್ಕೈತಿ, ಪಾರ್ವತಿನೂ ನಿನಗೆ ಸಿಗ್ತಾಳ ಅಂದಾಗ ಖರೆ ಐತಿಲ್ಲ, ನಾ ಎಷ್ಟು ದೊಡ್ಡದಿನಿ ಅಂತನ್ರಿ ಅವ. ಓಡುವಾಗ ಏನು ಮಾಡಾಕತ್ತಂದ್ರ ಪರಮಾತ್ಮನ ತಲೆ ಮೇಲೆ ಕೈ ಇಡಾಕ್ ಹೋದ. ಪರಮಾತ್ಮ ವರ ಕೊಟ್ಟವ ಅವನಿಗಂಜ ಅವ ಓಡಾಕತ್ರಿ. ಅವ ಓಡ್ಕೊಂಡ್ ಎಲ್ಲಿ ಹೋದ್ರಿ? ಒಂದು ಗಿಡದ ಬಡ್ಡಿಯೊಳಗೆ ಅಡಗಿಕೊಂಡ. ಇದೆಲ್ಲ ಕಡೆ ಏನಾತಂದ್ರ ಪ್ರಸಾರ ಆಕೈತು. ಅವಾಗ ವಿಷ್ಣು ಭಗವಂತನ ಬರಬೇಕಾತ್. ಹೆಂಗ್ ಬರ್ಬೇಕಾತಂದ್ರ ಮೋಹಿನಿಯ ರೂಪವನ್ನ ಧಾರಣೆ ಮಾಡಿಕೊಂಡ ಎದುರಿಗೆ ಬಂದ. ಅವಾಗ ಸುಂದರವಾಗಿರ್ತಕ್ಕಂಥ ರೂಪವನ್ನ ಭಸ್ಮಾಸುರ ನೋಡಿದ. ನೋಡಿ ಅಂತನ ಈಕಿ ಮುಂದೆ ಪಾರ್ವತಿ ಎಲ್ಲೂ ಅಲ್ಲ ಅಂತಂದ್ರೆ ಅವ. ಈಕಿ ಮುಂದೆ ಪಾರ್ವತಿ ಎಲ್ಲೂ ಅಲ್ಲ, ಈಕಿನ ನಾ ಮದುವೆ ಮಾಡ್ಕೊಂಡ್ರೆ ಹೆಂಗ ಅಂತೇಳಿ ಕೇಳಾಕ ಹೋದ. ನೀ ಎಲ್ಲ ಮದುವೆ ಮಾಡ್ಕೋತಾನಂತ ಇಲ್ಲ ನಂಗಿಲ್ಲ, ನನಗೂ ಮದುವೆ ಆಗಬೇಕನ್ನೋ ಇಚ್ಛೆ ಐತಿ, ಆದ್ರ ನಂದು ಒಂದು ಶಪಥ ಐತೆ ಅಂತಾಳ್ರಿ ಈಕಿ. ವಿಷ್ಣು ಭಗವಂತ ಮೋಹಿನಿ ರೂಪದಿಂದ ಹೇಳ್ತಾನ, ನಂದು ಒಂದು ಶಪಥ ಐತಿ. ಏನ್ ದೊಡ್ಡ ಮಾತ, ನೀ ಕುಣದಂಗ ನನ್ ಕುಣ್ಯಾಕ ಆಗೋದಿಲ್ಲನ ಅಂತನ್ರಿ. ಅಂದ ನೃತ್ಯವನ್ನು ಸ್ಟಾರ್ಟ್ ಮಾಡಿದ್ರು. ಅವಾಗ ಕುಣಿತಾ ಕುಣಿತಾ ಏನು ಮಾಡಿದ್ದು ಅಂತ ಮಾಡಿದಳು ಅಂತಂದ್ರ ಆ ಮೋಹಿನಿ ಏನು ಮಾಡಿಳ ಅಂದ್ರೆ ತನ್ನ ಕೈಯನ್ನ ತನ್ನಗ ಯಾವ ಹೆಸರು ಬೇಡ ಏನೂ ಬೇಡ, ಒಂದು ಕ್ಷಣ ಅವ್ವ ಅಂತ ಕರಿ ನನ್ನಂತಾಳ್ರಿ. ಒಂದು ಕ್ಷಣ ಅವ್ವ ಅಂತ ಕರಿ ಅಂತಂದಾಗ, ಯವ್ವ ಅಂತ ಕರೆದಾಗ ಅವಾಗ ಪ್ರತ್ಯಕ್ಷಳಾದಳು ತಾಯಿ. ಪ್ರತ್ಯಕ್ಷ ಆಗಿ ಸದಾವ ಕಾಲ ಅವನ ಜೊತೆಗೆ ಏನು ಮಾಡ್ಲ ಅಂದ್ರೆ ಅವನನ್ನು ರಕ್ಷಣಾ ಮಾಡಕ್ಕೆ ನಿಂತಳಂತ್ರಿ. ಜಗನ್ಮಾತೆಯ ಶಕ್ತಿ ಇಂಥದಿರ್ತದ, ಜಗನ್ಮಾತೆಯ ಕರುಣೆ ಇಂಥದಿರ್ತದ. ತನ್ನನ್ನು ಭಜಿಸುವವನಿಗೆ ಯಾರಾದರೂ ಅವನಿಗೆ ನೋವು ಕೊಟ್ರೆ ಅಲ್ಲಿ ಹೋಗಿ ನಿಂದಿರ್ತಾಳಂತ್ರಿ ಆಕಿ, ಅವರಿಗೆ ಶಿಕ್ಷೆ ಕೊಡ್ತಾಳಂತ ನೋಡ್ರಿ, ಅವರಿಗೆ ಶಿಕ್ಷೆ ಕೊಡ್ತಾ. ಅಷ್ಟೇ ಅಲ್ಲ, ಆಕಿನನ್ನು ಯಾರು ಭಜಿಸ್ತಾರಲ್ಲ, ಆಕಿನನ್ನು ಯಾರು ಪೂಜಿಸ್ತಾರಲ್ಲ, ಯಾರಾದರೂ ಹೋಗಿ ಅವ್ರಿಗೆ ತೊಂದರೆ ಕೊಟ್ಟರು ಕೂಡ ಅಷ್ಟೇ ಅಲ್ಲ, ಯಾ ಅವ್ರು ಭಜಿಸುವವರ ಮಾತನ್ನ ದೇವತೆಗಳು ಕೂಡ ಏನು ಮಾಡ್ತಾರಂದ್ರೆ ಕೇಳ್ತಾರಂತ ನೋಡ್ರಿ, ಕೇಳ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಕಾದ್ರೊಳ್ಳಿ ಅಂತ ಒಂದು ಊರದ ಇಲ್ಲೇ.
ಕಾದ್ರೋಳಿ ಒಳಗೆ ಸಂಚಾರ ಮಾಡ್ಕೊಂತ ಯಾರು ಹೋಗಿದ್ರು ಅಂದ್ರೆ ಚನ್ನ ಋಷಭೇಂದ್ರ ಅಜ್ಜವರು ಸಂಚಾರ ಮಾಡ್ತಾ ಮಾಡ್ತಾ ಅಲ್ಲಿ ಹೋದ್ರು. ಅಲ್ಲೊಂದ ಗರಡಿ ಮಣಿ ಇರ್ತದ. ಆ ಗರಡಿ ಮಣಿಯೊಳಗ ಪೈಲ್ವಾನ್ರು ಏನು ಮಾಡಾಕತ್ತಿದ್ರು ಅಂದ್ರೆ ಒಂದಿಷ್ಟು ತಮ್ಮ ಪ್ರಾಕ್ಟೀಸ್ ಮಾಡಾಕತ್ತಿದ್ರು ಅವ್ರು. ಅಲ್ಲೇ ಎದುರಿಗೆ ಒಂದು ಏನೈತೆ ಅಂದ್ರೆ ಒಂದು ಫೂಲ್ ಇರ್ತತ್ರಿ, ಆ ಕಟ್ಟಿ ಮ್ಯಾಲ ಹೋಗಿ ಅಜ್ಜ ಕುಂತಿದ್ದ. ಆ ಮೂರು ಜನ ಏನು ಮಾಡಿದ್ರು, ಇವ್ರನ್ನ ನೋಡಿದ್ರು. ನೋಡಿ ಚಲೋ ಐತಿ ನೋಡು, ಒಳ್ಳೆ ಆಸಾಮಿ ಚಲೋ ಐತಿ, ನಮಗ ಈ ಕುಸ್ತಿ ಪ್ರಾಕ್ಟೀಸ್ ಮಾಡಾಕ ಇವ ಬೇಷದ ನೋಡು ಅಂತೇಳಿ ಮೂರು ಮಂದಿ ಬಂದವರು ರೆಟ್ಟಿ ಹಿಡಿದು ಜಕ್ಕೊಂದು ಒಳಗೆ ಹೋದ್ರಿ ಗರಡಿ ಮನಿಯೊಳಗೆ ಅಜ್ಜನ್ನ. ಅವನ ಅಜ್ಜನ ಕೆಳಗೆ ಹೋಗದ್ರು. ತಾವು ಏನು ಮಾಡ್ರಂದ್ರೆ ಒಬ್ರಿಗೊಬ್ರು ಮ್ಯಾಲೆ ಬಿದ್ದು ಅರಿಯಾಕ ಚಾಲೂ ಮಾಡಿಬಿಟ್ರಿ ಮೊಣಕಾಲದಿಂದ. ಆಮೇಲೆ ಆ, ಈ ಕಡೆ ಬಾಯಿದಿಂದ ಎಲ್ಲ ರಕ್ತ ಬರಾಕೈತ್ತು. ಅಜ್ಜನೂ ಚೀರಾಡ್ತಿದ್ದ, ಬಿಡ್ರೋ ಅಂತ ಅಜ್ಜನೂ ಅಂತಿದ್ದ. ಇವರು ಇವ್ರಿಗೊಂದು ಮದ ಇತ್ತೇನಂತಂದ್ರೆ ನಾವು ಪೈಲ್ವಾನ್ರು ಅನ್ನುವಂಥದ್ದು, ಆ ಶರೀರದೊಳಗೆ ಒಂದು ಶಕ್ತಿ ಐತಲ್ಲ, ಬಲ ಐತಲ್ಲ, ಅದ್ರದೊಂದು ಏನಿತ್ತಂದ್ರೆ ಮದ ಇತ್ತು ಅವರಿಗೆ. ಅವ್ರು ಏನು ಮಾಡ್ರಂದ್ರೆ ಅಜ್ಜ ಏನು ಹೇಳಿದ್ರು ಕೇಳಾಕ ತಯಾರಿಕ್ಕಿಲ್ಲ. ಅವರು ಚೀರಾಡ್ತಿದ್ರು, ಇವರು ಏನು ಮಾಡ್ತಿದ್ರು, ಕ್ಯಾಕಿ ಹೊಡಗ್ತಿದ್ರು ಇವರು. ಅದನ್ನು ಒಬ್ಬ ದಾಟಿ ಹೋಗೋ ಹೋಗೋವ ಏನು ಮಾಡಿದಂದ್ರ ಇಷ್ಟ್ಯಾಕೆ ಗದ್ಲಾಗತ್ತೈತಿ ಇಲ್ಲಿ ಅಂತನ್ರಿ. ಇಷ್ಟ್ಯಾಕೆ ಗದ್ಲಾಗತ್ತೈತಿ ಅಂತೇಳಿ ಒಳಗೆ ಹೋಗಿ ನೋಡಿದಾಗ ದೇವ್ರಕೊಂಡ ಅಜ್ಜಾರ ಅಲ್ಲಿ ಇರ್ತಾರ. ಅವಾಗ ಅವ ಹೋಗಿ ಅಂದ, ಎಂಥ ತಪ್ಪು ಮಾಡಾಕತ್ತಿರೋ ನೀವು, ಅಜ್ಞಾನಿಗಳಿದ್ರಿ ನೀವು, ಸಾಮಾನ್ಯ ಅಲ್ಲವ, ಅವನನ್ನು ತಡೀವಿ ನಿಮ್ಮ ಜೀವನಾನೂ ಹಾಳು ಮಾಡ್ಕೊಳಕತ್ತೀರಿ ನೀವು, ಬಿಡ್ರಂತ ತಿಳ್ಕೊಂಡು ಏನು ಮಾಡಿದ್ರಿ, ಅಜ್ಜನ ಬಿಡಿಸ್ಕೊಂಡ ಕರ್ಕೊಂಡು ಹೊರಗೆ ಬಂದ. ಅಜ್ಜನ ಶರೀರದೊಳಗೆ ಮೊಣಕಾಲದೊಳಗೆ ಹಿಂಗೆ ಮೊಣಕೈದೊಳಗೆ ಸ್ವಲ್ಪ ಸ್ವಲ್ಪ ರಕ್ತ ಬರಾಕತ್ತಿತ್ತು. ಅವಾಗ ಅಜ್ಜ ಅಂದ, ಸುಮ್ಮನೆ ಬಿಟ್ಟು ಹೋಗೋದು ಬ್ಯಾಡ ಇವ್ರನ್ನ ಅಂತನ್ರಿ ಅಜ್ಜ. ಸುಮ್ಮನೆ ಬಿಟ್ಟು ಹೋಗೋದು ಬ್ಯಾಡ, ಈ ಶರೀರಕ್ಕೊಂದಿಟ್ಟು ತೊಂದರೆ ಕೊಟ್ಟಾರಂದ ಬಳಕ ಇವ್ರಿಗೆಲ್ಲ ಐತಿ ಬದುಕು ಅರ್ಹತೆ ಅಂತ ಕೇಳ್ತಾನ್ರಿ ಅಜ್ಜ. ಮೂರು ತಿಂಗಳ ಮೂರು ಮೂರು ವಾರ ಮೂರು ದಿವ್ಸಕ್ಕಂದ್ರ ರಕ್ತ ಕಾರ್ಕೊಂಡು ಸಾಯ್ತಾರ ಇವ್ರು ಅಂತ ಹೇಳಿದ್ರಿ. ರಕ್ತ ಕಾರ್ಕೊಂಡು ಸಾಯ್ತಾರಂದಾಗ ಇವರು ತಪ್ಪಾಗೈತೆ ಅಂತ ತಿಳ್ಕೊಂಡ ಶರಣಾಗತರಾಗಿ ಹೋಗಿ ಅಲ್ಲಿ ಹೋಗಿದ್ದು ಹೋಗಿದ್ರಂತಂದ್ರ ಅವರು ಏನಕ್ಕಿತ್ತಂದ್ರ ಆ ಶಾಪ ವಿಮೋಚನೆ ಮಾಡುವಂಥ ಶಕ್ತಿನೂ ಅಪ್ಪನಲ್ಲಿತ್ತು, ಅವ್ರನ್ನ ಉದ್ಧಾರ ಮಾಡ್ತಿದ್ದ. ಆದ್ರ ಅಹಂಕಾರ ಏನೈತಲ್ಲ, ಗುರುಗಳನ್ನೂ ನೋಡಂಗಿಲ್ಲ, ಆಮೇಲೆ ದೈವವನ್ನೂ ನೋಡೋದಿಲ್ಲ, ದೇವ್ರನ್ನೂ ನೋಡೋದಿಲ್ಲ ಅಹಂಕಾರ ಅನ್ನುವಂಥದ್ದು. ಅವ್ರಂತಾರ, ಇಷ್ಟು ಅಜ್ಜ ಅಂದ ತಕ್ಷಣ ನಿನ್ನಂಥ ಸನ್ಯಾಸಿಗಳನ್ನ, ನಿನ್ನಂಥ ಸಾಧುಗಳನ್ನ, ತಿರುಗಾಡೋ ಸಾಧುಗಳನ್ನ ಭಾಳ ಮಂದಿ ನೋಡಿ ಭಾಳ ಮಂದಿನ ನೋಡಿ ಒಳ್ ನಾವು ಅಂತೇಳಿ ಅವರು ಮೂರು ಮಂದಿ ಸಿಟ್ಟ ಅಜ್ಜನಿಗೆ ಹೊಳ್ಳಿ ಹೊಳ್ಳಿ ನೋಡಿದವನ ಅಂತನ, ನನ್ನಂಥ ಸಾಧು ಯಾರೂ ಸಿಗುದಿಲ್ಲ ನಿಮಗ, ನಾನ ಬ್ಯಾರೆ, ನೀವು ಹೇಳುವಂಥವ್ರ ಬ್ಯಾರೆ. ಯಾವಾಗ ನಿಮ್ಮನ್ನ ಮೂರು ತಿಂಗಳ ಮೂರು ದಿವಸ ನೀವು ಮೂರು ದಿವ್ಸಕ್ಕಂದ್ರೆ ನೀವು ರಕ್ತ ಕಾರ್ಕೊಂಡು ಸಾಯಿರಂತ ಏನು ಹೇಳಿನಿಲ್ಲ, ಈ ಮಾತನ್ನ ನಡೆಸಿಕೊಡ್ಲಿಲ್ಲ ಅಂದ್ರೆ ಅವ ಯಮ ಅದಾನಲ್ಲ, ಈ ಮಾತನ್ನ ನಡೆಸಿಕೊಡ್ಲಿಲ್ಲ ಅಂದ್ರೆ ನನ್ನ ಕಾಲಾಗಿರ್ತಕ್ಕಂಥ ಪಾದದೊಳಗಿರ್ತಕ್ಕಂಥ ಆವಿಗೆ ಏನದಾವಲ್ಲ ಅವನಿಗೆ ಹೋಗಿ ಬಡದು ಬರ್ತಾವಂತೇಳಿ ತಮ್ಮ ಪಾದದೊಳಗಿನ ಆವಿಗೆ ಏನು ಮಾಡಿದ ಅಂತಂದ್ರೆ ಅಜ್ಜ ಆಕಾಶದ ಕಡೆ ತೂರಿದಂತ್ರಿ. ಮೂರು ತಿಂಗಳ ಮೂರು ದಿವಸ ಮೂರು ತಾಸಿಗಂತಂದ್ರೆ ಅವ್ರು ಎಲ್ಲರೂ ಏನು ಮಾಡ್ರಂದ್ರೆ ಮೂರು ಜನ ರಕ್ತ ಕಾರ್ಕೊಂಡು ಸತ್ರಂತ. ಹೇಳಾಕ ಕಾರಣ ಏನಂತಂದ್ರ, ಯಾರು ನಿನ್ನನ್ನ ನಿನ್ನ ಭಜಿಸುವವನನ್ನು ಯಾರು ನಿಂದಾ ಮಾಡ್ತಾರ, ನಿನ್ನನ್ನು ಭಜಿಸುವವನನ್ನ ನಿನ್ನನ್ನು ಪೂಜಿಸುವವನನ್ನ ನಿನ್ನನ್ನೇ ಹೊಂದಿದವನಿಗೆ ಯಾರು ತೊಂದರೆ ಕೊಡ್ತಾರಲ್ಲ ಅವ್ರಿಗೇನು ಮಾಡ್ತಾಳ ತಾಯಿ ಅಂತಂದ್ರ ಅವ್ರು ನನ್ನ ಸಂಹಾರ ಮಾಡುವಂತಕ್ಕೆ ಆಗುತ್ತಾಳ. ಅದಕ್ಕಾಗಿ ಸಾಕಷ್ಟು ನಾಮದೊಳಗೆ ಸಾಕಷ್ಟು ಶಕ್ತಿ ಐತಿ. ಅಷ್ಟೇ ಅಲ್ಲ, ಭೋಗ ಮೋಕ್ಷ ಇವೆರಡನ್ನೂ ಕೊಡುವಂಥ ಶಕ್ತಿ ಎಲ್ಲದ ಅಂತಂದ್ರೆ ಜಗನ್ಮಾತೆಯ ನಾಮಸ್ಮರಣೆಯೊಳಗೈತಿ. ಅಂಥ ಒಂದು ನಾಮಸ್ಮರಣೆಯನ್ನ ನಾವು ನೀವೆಲ್ಲರೂ ಮಾಡಿ ನಮ್ಮ ಬದುಕನ್ನು ಕಲ್ಯಾಣ ಮಾಡಿಕೊಳ್ಳೋಣ ಅಂತ ಹೇಳ್ತಾ ನನ್ನೆರಡು ವಾಗ್ರೂಪ ಪುಷ್ಪಗಳನ್ನು ಸದ್ಗುರುನ ಶ್ರೀಚರಣದಲ್ಲಿ ಅರ್ಪಿಸುತ್ತೇನೆ. ಓಂ ತತ್ಸತ್.
ಇದುವರೆಗೂ ಪ್ರವಚನದ ಮೂಲಕ ಆತ್ಮೋನ್ನತಿಯ ಪಥ ತೋರಿದಂಥ ಮಹಾತ್ಮರಾದಂಥ ಪರಮಪೂಜ್ಯ ಮಾತೋಶ್ರೀ ಶಿವಯೋಗಿನಿ ದೇವರಿಗೆ ಶತಕೋಟಿ ಪ್ರಣಾಮಗಳು. ಇದೀಗ ಪರಮಪೂಜ್ಯ ಶ್ರೀ ಪ್ರದೀಪ್ ಗುರೂಜಿ, ಆಧ್ಯಾತ್ಮಿಕ ಚಿಂತಕರು, ಬಾಗಲಕೋಟ್ ಇವರು ತಮ್ಮ ಪ್ರವಚನ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕೆಂದು ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ.
ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ದೇವಿ ನಾರಾಯಣಿ ನಮೋಸ್ತುತೆ. ಸರ್ವ ಕಾರ್ಯಗಳಿಗೂ ಸರ್ವಸಿದ್ಧಿಗಳಿಗೂ ಕಾರಣಳು ಕರ್ತಳು ಆಗಿರ್ತಕ್ಕಂತಹ ತಾಯಿ ಜಗನ್ಮಾತೆ ಅಂಬಾದೇವಿಯ ಪಾದಾರವಿಂದಗಳಲ್ಲಿ ಅನಂತಕೋಟಿ ಪ್ರಣಾಮ ಪುಷ್ಪಗಳನ್ನು ಸಮರ್ಪಿಸಿ, ಅದ್ವೈತ ಚಕ್ರವು ಸುಕ್ಷೇತ್ರ ಲಿಂಗದಹಳ್ಳಿಯ ಗ್ರಾಮದಲ್ಲಿ ಗ್ರಾಮ ದೇವತೆ ಅಂಬಾದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ಮೊದಲ ದಿನದ ಈ ಬ್ರಹ್ಮವೇದಿಕೆಯ ಪಾವನ ಸಾನ್ನಿಧ್ಯದಲ್ಲಿ ವಿರಾಜಮಾನರಾಗಿರುವಂತಹ ಪರಮಪೂಜ್ಯ ಚಿದಾನಂದ ಮಹಾಸ್ವಾಮಿಗಳ ಚರಣಾರವಿಂದಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ ಕಾರ್ಯಕ್ರಮದ ಸಮ್ಮುಖವನ್ನು ಅಲಂಕರಿಸಿರುವಂತಹ ಪೂಜ್ಯ ಮಾತೋಶ್ರೀ ಲಲಿತಾ ತಾಯಿಯವರ ಚರಣಾರವಿಂದಕ್ಕೂ ಪ್ರಣಾಮಗಳನ್ನು ಸಲ್ಲಿಸಿ ಇಲ್ಲಿಯ ಪರ್ಯಂತರ ತಮ್ಮೆಲ್ಲರಿಗೂ ಜಗನ್ಮಾತೆಯ ನಾಮಸ್ಮರಣೆಯ ಮಹಿಮೆಯನ್ನು ಉಪದೇಶ ನೀಡಿದಂತಹ ಪೂಜ್ಯ ಮಾತೋಶ್ರೀ ಶಿವಯೋಗಿನಿ ತಾಯಿಯವರ ಚರಣಾರವಿಂದಕ್ಕೂ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿರ್ತಕ್ಕಂತಹ ಪೂಜ್ಯ ಲಿಂಗಯ್ಯ ಅಪ್ಪಗಳು ಸವಟಿಗಿ ಶ್ರೀಗಳ ಚರಣಾರವಿಂದಕ್ಕೂ ಪ್ರಣಾಮಗಳನ್ನು ಸಲ್ಲಿಸಿ, ಪೂಜ್ಯ ನಾಗಯ್ಯ ಸ್ವಾಮಿಗಳು ಪುರಾಣಿಕ ಮಠ ಪೂಜ್ಯರ ಚರಣಾರವಿಂದಕ್ಕೂ ಪ್ರಣಾಮಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಅನಂತ ಶರಣು ಶರಣು ಶರಣಾರ್ಥಿಗಳು. ವಿಷಯ ಬಹಳ ಪವಿತ್ರವಾಗಿರ್ತಕ್ಕಂತಹ ವಿಷಯ. ಯಾಕೆ ಅಂತಂದರೆ ನಮ್ಮ ಅಂತಃಕರಣ ವೃತ್ತಿ ವಿಷಯಾಕಾರದಲ್ಲಿ ಮುಳುಗ್ಯದ. ಈ ವಿಷಯಾಕಾರದಲ್ಲಿ ಮುಳುಗಿರ್ತಕ್ಕಂತಹದ್ದನ್ನು ನಿರ್ವಿಷಯಾಕಾರದ ಬ್ರಹ್ಮವಸ್ತುವಿನಲ್ಲಿ ಲೀನ ಮಾಡಬೇಕು ಇದನ್ನು ಅನ್ನುವಂತಹ ಉದ್ದೇಶಾರ್ಥಕವಾಗಿ ನಿಜಗುಣ ಶಿವಯೋಗಿಗಳು ಶಿವಕಾರುಣ್ಯ ಸ್ಥನದ ಸ್ಥಳದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದಾರೆ. ಪರಮೇಶ್ವರಿಯ ಪುಣ್ಯನಾಮವನ್ನು ಪಗಲಿರಳು ಸರುಸಾನ ರಾಗದಿಂದ ಓದಿ ಕೇಳಿದವರಿಗೆ ದುರಿತ ಕಂಟಕ ಅಳಿದು ಕೈಸಾರೆ ಅಮಳತರ ಭೋಗ ಮೋಕ್ಷ ಉಂಟು. ಈ ಮಾತಿಗೆ ಸಮಾನವಾಗಿ ಭ ಯೋಗಕ್ಷೇಮ ವಹಾಮ್ಯಹಂ. ಈ ಎರಡೂ ವಿಚಾರವನ್ನು ನಾವು ಚಿಂತನೆ ಮಾಡಿದಾಗ ಈ ಪರಮೇಶ್ವರಿಯ ನಾಮವನ್ನು ನಮ್ಮ ಮನಸ್ಸಿನಲ್ಲಿ ಸದಾವಕಾಲ ನಾವು ನೆನಹಬೇಕು. ಅನಂತ ಜನ್ಮದಲ್ಲಿ ಇರುವೆ ಎಂಬತ್ನಾಲ್ಕು ಹೇಳ್ತಾರೆ. ಈ ಅರಿವಿನ ಜನ್ಮಕ್ಕೆ ಬಂದು ನಿನ್ನ ಅಂತಃಕರಣ ವೃತ್ತಿಯೊಳಗ ಇದೇ ನಾಲ್ಕು ವಿಷಯಗಳನ್ನು ಕುರಿತು ನೀನು ಅನುಸಂಧಾನ ಮಾಡಿದ್ದೇ ಆದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ.
ಮಾನವ ಮಾಧವನಾಗತಕ್ಕಂತಹ ಪವಿತ್ರ ಜನ್ಮ. ಇಂತಹ ಜನ್ಮದೊಳಗು ನೀನು ಈ ಪವಿತ್ರ ಜನ್ಮದೊಳಗೆ ಬಂದು ನೀನು ಇದನ್ನೇ ಸ್ಮರಣೆ ಮಾಡ್ತೇನೆಂದ್ರೆ ಆ ಪಕ್ಷಿ ನಾಯಿ ನರಿ ಇಲ್ಲ. ನಿಂದು ಅರಿವಿನ ಜನ್ಮ. ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದು ಶಾಶ್ವತ, ಯಾವುದು ಅಶಾಶ್ವತ, ಯಾವುದು ಸುಖಿ, ಯಾವುದು ದುಃಖಿ, ಯಾವುದು ಆತ್ಮ, ಯಾವುದು ಅನಾತ್ಮ, ಹೀಗೆ ಎಲ್ಲವನ್ನ ನೀನು ಸಾರಾಸಾರ ಸಾರಾಸಾರ ವಿಚಾರ ಮಾಡುವಂತಹ ಸಾಮರ್ಥ್ಯವನ್ನು ನೀನು ತುಂಬಿಕೊಂಡು ಬಂದು ಸಾಮಾನ್ಯ ಶರೀರ ಚರಿತಾರ್ಥದ ವಿಚಾರವನ್ನು ಮಾಡಿ ಪವಿತ್ರವಾಗಿರ್ತಕ್ಕಂಥ ಈ ಆಯುಷ್ಯವನ್ನು ಕಳ್ಕೋತೀಯಲ್ಲೋ, ಇದನ್ನು ಬಿಡು. ಅದಕ್ಕಾಗಿ ಪರಮೇಶ್ವರಿಯ ಪುಣ್ಯನಾಮವನು ಪಗಲಿರುಳು, ಹಗಲು ರಾತ್ರಿ ಹಗಲು ರಾತ್ರಿ ನೀನು ಇದನ್ನು ಮಾಡು. ಆದರೆ ನಮಗ ಅನಂತ ಜನ್ಮದ ಸಂಸ್ಕಾರದ ಬಲ ನಮ್ಮನ್ನು ಮತ್ತ ಇದ ಆಹಾರ ನಿದ್ರದೊಳಗೆ ನಮ್ಮನ್ನು ಕರ್ಕೊಂಡು ಹೋಗ್ತದೆ. ಇದರ ಪರಿಣಾಮ ಏನು? ಲಿಂಗಯ್ಯಪ್ಪಗಳು ಹೇಳಾಕತ್ತಿದ್ರ ಆಗೇಲೆ, ಯಮ ಬರ್ತಾನವ, ಅವಾಗೇನು ಕಿಂಚಿತ್ತು ಕರುಣೆ ಇಲ್ಲ. ಶಂಕರ ಭಗವತ್ಪಾದರು ಮೋಹ ಮುದ್ಗರದೊಳಗೆ ಹೇಳ್ತಾರೆ, ಮೋಹ ಮುದ್ಗರದೊಳಗೆ ಹೇಳ್ತಾರೆ, ಭಗವದ್ಗೀತಾ ಕಿಂಚಿತ್ ಗೀತಾ ಗಂಗಾ ಜಲಲವ ಕಣಿಕಾಪೀತ ಸಕರ್ದಪೇನ ಮುರಾರಿ ಸಮರ್ಚ ಕ್ರಿಯತೆ ತಸ್ಯಯಮೇನ ನ ಚರ್ಚ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಎಂಥ ಅನುಭವದ ಮಾತು ನೋಡು. ನೀನು ಓ ಮನುಷ್ಯ ಅಂದ್ರೆ ಯಾರು ಭಗವದ್ಗೀತೆ ಅನ್ನುವಂಥದ್ದು, ದೇವಿ ಭಾಗವತ ಅನ್ನುವಂಥದ್ದು, ಜ್ಞಾನೇಶ್ವರಿ ಗ್ರಂಥ ಅನ್ನುವಂಥದ್ದು, ಇಂಥ ಎಲ್ಲ ಸದ್ಗ್ರಂಥಗಳನ್ನು ಯಾರು ಓದಿ ಅಂತಹ ನಾಮಸ್ಮರಣೆಯೊಳಗೆ ತೊಡಗಿಕೊಳ್ತಾರೋ ಅಂಥವರಿಗೆ ಫಲ ಏನು ಅಂತಂದರೆ ಸುಕ್ಷೇತ್ರ, ಸುಜಲ, ಅಷ್ಟೇ ಅಲ್ಲ ಪವಿತ್ರ ಸಾಯುಜ್ಯ ಪದವಿ, ವೈದೇಹ ಕೈವಲ್ಯ ಪದವಿ, ಆರೂಢ ಪದವಿ ಅಂಥ ಸ್ಮರಣೆಯನ್ನು ಮಾಡ್ತಾರೋ ಅಂಥವರ ಬಳಿ ಯಮನೂ ಬರುವುದಿಲ್ಲ, ಯಮನ ದೂತರೂ ಬರುವುದಿಲ್ಲ. ಇನ್ಯಾರೇ ಬರ ಇನ್ಯಾರು ಬರ್ತಾರೆ? ಹಗಲು ರಾತ್ರಿ ಅನುಸಂಧಾನ ಮಾಡಿದಂತಹ ಪುಣ್ಯ ಪವಿತ್ರ ಆತ್ಮವನ್ನ, ಆ ಚೇತನವನ್ನ ಆ ಪುಷ್ಪಕ ವಿಮಾನದಲ್ಲಿ ಕೂಡಿಸಿಕೊಂಡು ಬ್ರಹ್ಮಲೋಕಕ್ಕೆ ಕರೆದುಕೊಂಡು ಹೋಗುವಂಥ ಸೇವೆಯನ್ನು ದೇವಾನುದೇವತೆಗಳು ಮಾಡ್ತಾರಂತೆ. ಎಂಥಾದ್ರಿ ಇದು ಫಲ, ಎಂಥ ಫಲ! ಅಮಳತರ ಭೋಗ ಮೋಕ್ಷ. ಒಂದು ಒಂದು ಕಸರುನು ಒಂದು ಕಿಂಚಿತ್ತು ಮಲ ಇಲ್ಲಲ್ಲೇ, ದೋಷ ಇಲ್ಲಲ್ಲೇ.
ಯಾವುದೂ ಇಲ್ಲಲ್ಲೇ, ಮಲದೋಷ ಇಲ್ಲ, ಆಣವ ಮಲದೋಷ ಇಲ್ಲ, ಮಾಯಾ ಮಲದೋಷ ಯಾವುದೂ ಇಲ್ಲ. ಅಂತಹ ತ್ರಿಮಲ ದೋಷರಹಿತವಾಗಿರ್ತಕ್ಕಂತಹ ಅಮಳತರವಾಗಿರ್ತಕ್ಕಂತಹ ಪವಿತ್ರ ನಿನಗ ಸಾಯುಜ್ಯ ಪದವಿಯನ್ನ, ಮೋಕ್ಷವನ್ನ ಕೊಡುತ್ತೇನೆ. ನಮ್ಮ ಮನ ಇವತ್ತಿನ ವಿಷಯಕ್ಕೆ ಮಂತ್ರಯೋಗ ಅನ್ನುವಂಥದ್ದು ಒಂದಕ್ಷರದ ಮಂತ್ರ, ದ್ವಿಅಕ್ಷರದ ಮಂತ್ರ, ಐದಕ್ಷರದ ಮಂತ್ರ, ಆರಕ್ಷರದ ಅಕ್ಷರದ ಮಂತ್ರ, ಎಂಟಕ್ಷರದ ಮಂತ್ರ, ಅದರೊಳಗೆ ಯಾವುದಾದರೂ ಒಂದು ಏಕಾಕ್ಷರ ಮಂತ್ರ ಯಾವುದು? ಓಂ. ದ್ವಿಅಕ್ಷರ ಮಂತ್ರ ಯಾವುದು? ಸೋಹಂ. ಪಂಚಾಕ್ಷರಿ ಮಂತ್ರ ಯಾವುದು? ನಮಃ ಶಿವಾಯ. ಷಡಕ್ಷರಿ ಮಂತ್ರ ಯಾವುದು? ಓಂ ನಮಃ ಶಿವಾಯ. ಅಷ್ಟಾಕ್ಷರಿ ಮಂತ್ರ ಯಾವುದು? ಹ್ರೌಂ ಹ್ರೀಂ ಹ್ರೈಂ ಓಂ ನಮಃ ಶಿವಾಯ, ನಮಃ ಶಿವಾಯ. ಈಗ ಈ ಎಲ್ಲ ರೀತಿಯೊಳಗೆ ನಿನಗೆ ಯಾವುದು ನಿಲುಕ್ತದ ಅದನ್ನು ಮಾಡು. ಅದು ಯಾವುದಾದರೂ ಒಂದು ಮಾಡು. ಅದನ್ನು ಮಾಡಿ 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 ನಿನಗೆ ಫಲ ಎಂಥದ್ದು ಸಿಗ್ತದಂದ್ರೆ ದೇವ ಪದವಿ ಅನ್ನುವಂಥದ್ದು ಸಿಗ್ತದೆ ನಿನಗೆ. ಮತ್ತೆ ಮರಳಿ ಸ್ವಭಾವದ ರಸವ.